ಬಡ ಬಡ ತಗೋ.
ಇವತ್ತು ನೀ ಕಸ ಹುಡುಗ.
ಏಯ್, ಬಡ ಬಡ ತಗೋ ನನ್ನ.
ಒಟ್ಟು ನನ್ನ ಕೇಳ್ತಾಳಕಿ.
ತಗೋ, ಬೇಗ ಬೇಗ ತಗೋ, ಸರ್ ಬರ್ತಾರೆ ಡಾಕ್ಟ್ರು.
ನಿಂದ ಅತಿ ಆಗೈತಿ.
ದಿವಸ ಹೇಳ್ಬೇಕು ನಿನಗೆ, ಬಡ ಬಂದು ಕ್ಲೀನ್ ಮಾಡಿ ಎಲ್ಲದು ಅಂತ. ನಮಸ್ತೆ ಸರ್.
ನಮಸ್ಕಾರ ಸರ್.
ಯಾಕೆ ಇಲ್ಲಿ ಹಾಕಿರ್ಲಿ? ಎತ್ತರ ಆಗ್ಬೇಕಿಲ್ಲ ಸ್ವಲ್ಪ.
ಹಾಕ್ತೀನಿ ರೀ, ಇವತ್ತು ಸಂಜೆಗೆ ಹಾಕ್ತೀನಿ ರೀ.
ಕೈ ಬಡಿತ್ ನೋಡಲ್ಲಿ.
ಸಂಜೆಗೆ ಹಾಕ್ತೀನಿ ರೀ.
ಹಾಕದ ತಗದ ಏನು ಹೇಳ್ತ ನಾನು?
ಹಾಂ ರೀ, ಹಾಕ್ತೀನಿ ರೀ.
ಪೇಷಂಟ್ ಯಾವ ಬಂದಿಲ್ಲ ಏನು?
ಇಲ್ರಿ ಸರ್, ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ ಹೇಳಪ್ಪ ಸಂಗು.
ಅದು ನಮ್ಮ ಅಪ್ಪರಿಗೆ ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ ರೀ.
ಹ್ಞೂ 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 ಹ್ಞೂ
ಸ್ವಲ್ಪ ಯಾವ್ರ ಚಲೋ ದವಾಖಾನೆ ಇದ್ರೆ ಹೇಳ್ರಲ್ಲ.
ಚಲೋ ದವಾಖಾನೆ.
ಹಾಂ ರೀ.
ಹ್ಞೂ, ಇಲ್ಲಿ ಕರ್ಕೊಂಬಲ್ಲ.
ಬ್ಯಾಡ್ರಿ, ನನಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ರಿ. ನಮ್ಮ ಅಪ್ಪಾರು ನನ್ನ ಮುಂದೆ ಇನ್ನೊಂದು 2 ವರ್ಷ ಬದುಕಬೇಕನ್ನೋ ಆಸೆ ಐತ್ರಿ.
ಹ್ಞೂ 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 ಹ್ಞೂ,
ಯಾವ್ರ ದವಾಖಾನೆ ಹೇಳ್ದವ್ರಿ?
ಚಲೋ ದವಾಖಾನೆ.
ಹಾಂ ರೀ.
ಹ್ಞೂ.
ಯಾಕೋ ನಮ್ಮ ದವಾಖಾನೆ ಏನಾಗೈತಿ, ನಮ್ಮ ಡಾಕ್ಟ್ರ್ ಏನಾಗ್ಯಾರ?
ಇಲ್ಲಿ ಅಂತಂಥವ್ರು ಬರ್ತಾರ ಅನ್ನೋದು ನನಗೆ ಗೊತ್ತೈತಿ.
ಏಯ್, ಯಾಕ ತಿಂಡೇನ?
ಹ್ಞೂ, ಟ್ರೀಟ್ಮೆಂಟ್ ಹೆಂಗಿದೆ?
ಇಲ್ರಿ, ನಮ್ಮ ಅಪ್ಪರ ಸಲ.
ಕರ್ಕೊಂಬರೋ ನೋಡು, ಯಾವ ಕರ್ಕೊಂಬತ್ತೇಳಿ ಇರು ಗಿರಾಕಿ ನೋಡೋದು ಎಟ್ಟು ಕೂತಾವ ಪಾಳೆ ಹಚ್ಚಾರ.
ಡಾಕ್ಟರ್ ಅದ ರೀ?
ಇದಾರೆ. ಹೆಸರೇನು?
ಶಿಲ್ಪಾ.
ಹೋಗಿದ್ದಾರೆ.
ಹೋಗ್ಲಿ.
ಹ್ಞೂ, ಹೇಳ್ರಿ ಮೇಡಮ್.
ಮಲ್ಕೊಂಡಿದ್ರೆ ನಿದ್ದೆ ಬರ್ತಾ ಇಲ್ರಿ ಸರ್.
ಮತ್ತೆ ರೀ?
ಊಟನೂ ಹೋಗ್ತಾ ಇಲ್ಲ ಸರ್.
ಮತ್ತೆ ರೀ?
ವಾಮಿಟ್ ಆಗ್ತಾ ಇದೆ.
ಮತ್ತೆ ರೀ?
ಮತ್ತೆ ಏಕ್ದಮ್ ಸುಸ್ತು ಆಗ್ತಾ ಇದೆ ಸರ್.
ಹಾಂ ಹಾಂ ಹಾಂ. ಮದುವೆ ಆಗೈತೇನು ರೀ?
ಇಲ್ರಿ ಸರ್.
ಮದುವೆ ಆಗಿಲ್ಲ, ಇಷ್ಟೆಲ್ಲ ಸಮಸ್ಯೆ ಬರಾಕತ್ತವ ಅಂದ್ರೆ ಹೆಂಗೆ ಇದು ಪರಿಸ್ಥಿತಿ ಮನುಷ್ಯಂದು?
ಸರ್, ಗಾಳಿ ಆಗಿರ್ಬೇಕು ನೋಡ್ರಿ.
ಮದ್ವೆ ಇದರಲ್ಲಿ ಏನು ಕನೆಕ್ಟ್ ಇದೆ ಸರ್?
ಗೊತ್ತಾಗಲ್ಲ ತಡ್ರಿ. ಲವ್ ಮಾಡ್ತಿದ್ರೇನು ರೀ?
ಇಲ್ರಿ.
ಬ್ರೇಕಪ್ ಆಗ್ಯದೇನು ರೀ?
ಹಾಂ, ಹ್ಞೂ ರೀ.
ಇದು ಡಾಕ್ಟ್ರ ಲವ್ ಗುರು ಅಂತ ಅದಾರ ರೀ.
ಹಾಂ ರೀ.
ಅವ್ರದ್ದು ನಂಬರ್ ಕೊಡ್ತೀನಿ ರೀ ನಾನು.
ಹಾಂ.
ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿರಿ.
ಕಾಲ್ ಮಾಡಿದ್ರೆ ಕಮ್ಮಿ ಆಗ್ತದೆ ರೀ?
ಕನ್ಸಲ್ಟೇಷನ್ ಮಾಡ್ತಾರೆ ಅವ್ರು. ಕನ್ಸಲ್ಟ್ ಮಾಡ್ತಾರೆ.
ಹಾಂ ರೀ ಸರ್.
ಕನ್ಸಲ್ಟ್ ಮಾಡಿ ಅವ್ರಿಗೆ ಕಾಲ್ ಮಾಡಿರಿ, ಅವರೆಲ್ಲ ಡೀಟೇಲಾಗಿ ಮಾತಾಡ್ತಾರೆ ನಿಮ್ಗೆ ಕೂಡ.
ಹಾಂ,
ಓಕೆ ರೀ. ಫೀಸ್ ಏನು ಬ್ಯಾಡ್ರಿ ಅದಕ್ಕೆ, ಫೀಸ್ ಏನು ಬ್ಯಾಡ್ರಿ, ಫೋನ್ ಮಾಡಿರಿ ಅಷ್ಟೇ.
ಸರಿ ಸರಿ sir, thank you ರೀ sir.
Thank you. ಹ್ಞೂ, thank you sir. ಅಂದ್ರೆ ಇದು ಮಾನಸಿಕ ಜಡ್ ಐತ್ರಿ, ಇದೇನ ಗುಳಿಗೆ ಟ್ಯಾಬ್ಲೆಟ್ ಕಮ್ಮಿ ಆಗೋದಿಲ್ಲ ರೀ ನಿಮ್ಗೆ.
ಹ್ಞೂ ರೀ ಸರ್.
ಅದಕ್ಕೆ ನಂಬರ್ಗೆ ಫೋನ್ ಹಚ್ಚಿರಿ, ಅವರೆಲ್ಲ ಮಾತಾಡ್ತಾರೆ ಸರ್. ಮಾತಾಡಿರ್ತೀನಿ ಸರ್ ನಾನು.
ಹಾಂ ರೀ.
ಅದು ಆ್ಯಕ್ಚುಲಿ ನಿಮ್ಗೆ ಒಬ್ಬ ಸಂಗಾತಿ ಬೇಕು ರೀ, ಅದರಿಂದ ಸರಿ ಸರಿ ಆಗ್ತದೆ ರೀ. ನಂಬರ್ ಕೊಟ್ಟು ನೋಡಿರಿ. ಹಾಂ, ಕಾಲ್ ಮಾಡಿರಿ ಸರ್ ಕೂಡ ಮಾತಾಡ್ರಿ, ಫೀಸ್ ಏನು ಬ್ಯಾಡ್ರಿ.
ಸರಿ ಸರಿ ಸರ್.
ಓಕೆ, Thank bye ಬರ್ರಿ ಬರ್ರಿ.
ಸರ್, ಆ ಚೀಟಿ ಒಳಗೆ ನಿಮ್ಮದ ನಂಬರ್ ಬರ್ದಂಗಿತ್ರಿ.
ಹಾಂ.
ಏ, ನೆಕ್ಸ್ಟ್ ಪೇಷಂಟ್ ಕಳ್ಸ್ರು. ಚೀಟಿ ಬರಿ.
ಅವ್ವ, ಹೊಟ್ಟಿ ಭಾಳ ನೋಸಾಕತೈತಿ.
ಹೆಸ್ರೇನಮ್ಮ?
ಮುದ್ದಪ್ಪ ಕ್ವಾಟಿಗಲ್. ಡಾಕ್ಟರ್ ಬಂದಾರ್ರಿ?
ಹಾಂ, ಅದಾರ.
ಬಂದಾರ.
ಚೀಟಿ ಕೊಡು.
ಯವ್ವ ತಡ್ಕೊರ್ಲ, ಇಲ್ಲೇ ಬಂದಿ ನಡಿ.
ತಗೋರಿ.
ಡಾಕ್ಟರ್ರಿ ತೋರಿ.
ಹ್ಞೂ ಹಾಂ ಹೇಳ್ರಪ್ಪ.
ಹೊಟ್ಟೆ ಸಾತತ್ರಿ.
ಸಂಡಾಸ್ ಹತ್ತೈತ್ರಿ ಮತ್ತೆ ಹಂಗೆ.
ನಿನಗೆ
ಹ್ಞೂ ರೀ.
10 ಸಲ ಆತ್ರಿ ಇವ ಹೋಗಕತ್ತಿ.
ನೀವು ಯಾರಮ್ಮ?
ನನ್ ಮಗ ರೀ.
ನಿನ್ನ ಮಗ ಅಮ್ಮ ನಾರ್ಮಲ್ ಸಿಜ್ರಿ ನೀವು?
ಸೆಜರಿಂಗ್ ಆಗೇತ್ರಿ.
ಸಿಜರಿಂಗ್ ಆಗೈತೆ, ಚಲೋ ಆತ. ಕುಂದ್ರಿ, ಕುರ್ಚಿ ತರ್ ಕುಂದ್ರಿ.
ಕೂತ್ರ ನಿಮ್ಗೆ ಕಾಣಂಗಿಲ್ರಿ.
ಹಾಂ ಹೌದಲ್ಲ, ಏನಾಗ್ಯದ ಅವನಿಗೆ?
ಹೊಟ್ಟೆ ನುಸಾತತ್ರಿ. 10 ಸಲ ಸಂಡಾಸ್ ಕಡ್ಡಾಡ್ಯಾನ್ರಿ.
ಹ್ಞೂ ರೀ ಸರ.
ನಡ್ರಿ ಒಳಗೆ ನಡ್ರಿ ಬರ್ರಿ. ಏನು ನಮ್ಮ ದವಾಖಾನಿಗೆ ಬರೇ ಏನು ಸಂಡ ಸತ್ಯ ಬರ್ತಾವ ಏನು? ಹಿಂಗ್ಯಾಕೆ ಹಿಂಗ್ಯಾಕೆ ಹೊಟ್ಟೆ ಮುರಿ ಆಗ್ತದನ?
ಹ್ಞೂ ರೀ.
ಅಯ್ಯೋ ಸಾವ್ಕಾಸ್ರಿ ಡಾಕ್ಟ್ರ, ಹಂಗೆ ಕೇಳೋದಾಗ್ಯಾತ್ರಿ.
ಕಾಲ
ನೀ ಡಾಕ್ಟ್ರೇ ನಾ ಡಾಕ್ಟ್ರವೇ?
ಹಂಗ್ಯಾಕ್ ಮಾಡ್ತೀರಿ ಡಾಕ್ಟ್ರ? ನನಗೆ ಇರುದು ಒಂದ ಕೂಸ್ ಐತ್ರಿ.
ಹ್ಞೂ ಆತು ಬಿಡವ. ಮುರು
ಎಲ್ಲ ಹಚ್ತೀರಿನಾ
ಸುಮ್ಮ ಮಕ್ಕರು ಯಾವ ಸುಮ್ಮ ಮಕ್ಕೊಳಕ್ಕೆ ಹೇಳ್ರಿ, ಇಲ್ಲಿ ಇಷ್ಟು ಕೇಳಿಸಲ್ಲ ಸೌಂಡ್ ಇಲ್ಲಿ.
ಹೊಡಿಬ್ಯಾಡ್ರಿ ಡಾಕ್ಟ್ರ ನೀವು. ಸುಮ್ ಮಕ್ಕೊಲ್ಲ
ಡಾಕ್ಟ್ರ? ನೀವು ಹೊಡೆದು ಬರ್ತೀವಿ, ಅವ್ನು ನೋಡಿ ಕಿವಿನೇ ಬಂದಾಯ್ತು ನಂದು.
ಮತ್ತು ಹಾರ್ಟ್ ಇದು ಹಾರ್ಟ್ ಕೇಳಿಸ್ತದ, ಹಾರ್ಟ್ ಎಲ್ಲಿ ನಮ್ಗೆ?
ಸುಮ್ ಬೀಳ. ಇರ್ಲಾಡ್ರಿ, ಸಣ್ಣ ಹುಡುಗ ಅದಾನ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಹಾರ್ಟ್ ಸೌಂಡ್ ಕೇಳಲ್ಲ, ಮೊದಲೇ ಸಣ್ಣ ಹೊಡ್ಕೋತಿರ್ತಾರೆ, ಸಣ್ಣ ಹಾರ್ಟ್ ಇರ್ತಾವ ಇವರು.
ಇರ್ಲಾಡ್ರಿ.
ನೋಡಿ ಸೌಂಡೇ ಕೇಳಿಸಲ್ತು ಹಾರ್ಟಿಂದು,
ಹಾ ರೀ,
ಹಾರ್ಟಿನ ಸೌಂಡೇ ಕೇಳಿಸಲ್ತು.
ಮತ್ ಹೆಂಗ್ ಮಾಡುದ್ರಿ? ಹಾರ್ಟ್ ಇಲ್ಲಿ ಇರ್ತತನ್ರಿ?
ಹ್ಞೂನಮ್ಮ,
ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ಲಾರ್ದ ಬೇಷ್ ಮಾಡಿದಾನ. ಹಾರ್ಟ್ ಇಲ್ಲಿ ಹೆಂಗ್ ಬರ್ತತ್ರಿ ಡಾಕ್ಟ್ರ? ನೀವು ಏನ್ ಮಾತಾಡ್ತೀರಿ?
ಎಲ್ಲಿರ್ತ ಮತ್ತೆ ಹಾರ್ಟ್ ಎಲ್ಲಿರ್ತೈತಿ?
ಹಾರ್ಟ್ ಇಲ್ಲಿ ಇರ್ತತ್ರಿ. ಬೇ ಇಲ್ರಿ, ಅಲ್ಲಿ ಇರುದಿಲ್ಲ. ನಮ್ ಡಾಕ್ಟರ್ ಎಲ್ಲ ಕಲ್ತಾರ, ಅಲ್ಲೇ ಇರ್ತೈತದು. ಏ ನೀ ಏನ್ ಮಾತಾಡ್ತೇವ ಹುಚ್ಕೊಂಡಿ? ಇಲ್ಲಿ ಇರ್ತತ ಹಾರ್ಟ್. ನೀವು ಡಾಕ್ಟರ ನೀವು?
ಏ ಯಾರು ಉಚ್ಕೊಂಡಿ ಬೇ, ನೀ ಉಚ್ಕೊಂಡಿ.
ಏ ಏನ್ರಿ ಡಾಕ್ಟ್ರ?
ನಾ 8 ವರ್ಷ ಕಲ್ತೀನಿ ಇದೇ ಡಾಕ್ಟರ್ MBBS, ನನಗೆ ಹೇಳ್ತೇನೆ.
ಅದು ಅಲ್ಲಿದ್ದ ಇಲ್ಲಿಗೆ ಹೆಂಗ್ ಬರ್ತತ್ರಿ ಹಾರ್ಟ್?
ನಾವೆಲ್ಲ ನೀವು ಸಣ್ಣವದಾನವ, ದೊಡ್ಡೋರಿಗೆ ಎದೆಯಾಗಿರ್ತದ, ಸಣ್ಣವ್ರಿಗೆ ಹೊಟ್ಟೆ ಬ್ಯಾನ ಅಂತ ಹೊಟ್ಟೆ
ಏನ್ರಿ ಹಾರ್ಟ್ ಅಲ್ಲಿ ಹೆಂಗ್ ಬರ್ತತ್ರಿ?
ಏ ಸಾವ್ಕಾಸ್ರಿ.
ಹೊಟ್ಟೆ
ಹಂಗೆ ಕೇಳೋದೋಗಿತ್ತೀರಿ ನೀವ?
ಜಂತುಳ ಆಗ್ಯಾವ್ರಿ, ಜಂತುಳ ಹೊಟ್ಟೆಗೆ ಜಂತ ಆಗ್ಯಾವ, ಹೊಟ್ಟೆಗೆ ಜಂತ.
ಹಾ, ಈಗ ಏನ್ ಮಾಡುದ್ರಿ?
ಗುಳಿಗೆ ಕೊಡ್ತೀನಿ ಬಾ, ಆಪ್ರೇಷನ್ ಮಾಡಮ್ಮನ.
ಬ್ಯಾಡ್ರಿ
ಬ್ಯಾಡ್ರ.
ಹಾಂ ಜಂತುಳ ತೆಗಿದ್ದೆ ಆಪ್ರೇಷನ್ ಮಾಡಿ.
ಬ್ಯಾಡ್ರಿ ನಮಗ. ನಾ ನನ್ ಗಂಡನ್ ಕರ್ಕೊಂಡ್ ಬರ್ತೇನೆ ನೋಡ್ರಿ.
ಬ್ಯಾಡ ಬಾ, ಗಂಡನ ಯಾಕೆ ಕರ್ಕೊಂಬರ್ತಿ?
ಅಲ್ರಿ ಸರ್, ಹೊಟ್ಟೆ ಕೊಯ್ದು ಆರಿಸಿ ತೆಗಿತಿದ್ದೀವಲ್ಲ ಜಂತುಳ.
ಇಲ್ಲ ಜಂತುಳಾಗ್ಯಾವು ಅವ್ರು ಒಬ್ಬ ಬೇಡ ಅನ್ನತ್ತಾರಲ್ಲ, ಆಪ್ರೇಷನ್ ಬೇಡ ಇಲ್ವೇ?
ಬ್ಯಾಡ್ರಿ, ಮನ್ಯಾಗ ಯೋಚನೆ ಮಾಡಿ ನನ್ ಗಂಡನ್ ಕರ್ಕೊಂಡ್ ಬರ್ತೇನ್ರಿ ನಾ.
ಹ್ಞೂ ಸುದ್ದ ಆತ್ ಬಿಡವ. ಈಗ ಗುಳಿಗೆ ಬರ್ದು ಕೊಡ್ತೀನಿ, ಜಂತ ಟಾಯ್ಲೆಟ್ ಹೊರಗೆ ಬರ್ತಾವ ಆಯ್ತಾ?
ಹಾ ರೀ. ಹಾಂ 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 ಆರ್ಸಿ ಇಟ್ಕೊಂಡು ನಾಳೆ ತೊಗೊಂಬರ್ರಿ ಅವು.
ಗುಳಿಗೆ ತೋರೇವು. ಹ್ಞೂ ಎದಕ್ಕೆ ಹಿಂಗೆ ಮಾಡ್ಬೇಕ್ರಿ, ನಾಳೆ ತೊಗೊಂಬರ್ರಿ ಇದ್ದು ಅಂದ್ರೆ. ಹಾಂ ಗುಳಿಗೆ ಬರ್ದು ಕೊಡ್ತೀನವ.
ಹಾಂ ಹಾ ರೀ.
ಎಷ್ಟಾಗೈತ್ರಿ ಬಿಲ್ಲ?
2000.
ಇದೊಳೆ ದವಾಖಾನಿ ಬಂದ್ವಲ್ಲ ನಿನ್ನ.
ನೀನೇ ಕರ್ಕೊಂಬಂದಕ್ಕಿ.
ತಗೋರಿ, 2000 ಅದ ಇಲ್ಲಿ ನೋಡ್ರಿ.
ಹ್ಞೂ ಸರಿ ಆಯ್ತು.
ಉಳಿದ್ರ ನೀವು ಬಿಲ್ ಕೊಟ್ಟ. ಮತ್ತೇನಾರ ಮಾಡಂಗಿದ್ದೇನ? ಏನೋ ನಿಮ್ ದವಾಖಾನಿಗೆ ಬರುದಿಲ್ಲ ನಾವು.
ಹೇಳಿ, ಹೆಸ್ರೇನು ನಿಮ್ಮದು?
ಚೀಟಿ ತಗೋರಿ.
ನಾವು ದವಾಖಾನೆ ತೋರಿಸ್ಕೊಳಕ್ಕೆ ಬಂದಿಲ್ಲ ರೀ, ನಾವು ವೈದ್ಯಾಧಿಕಾರಿಗಳು.
ಮತ್ತೆ? ಓ ಹೌದಾ, ಸಾರಿ ಮೇಡಮ್.
ಮೇಡಮ್ ಹೇಳ್ರಿ.
ನಾವು ಚೆಕಪ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಅಲ್ಲಿ ಮಕ್ಕೊಳ್ರಿ ಬೇಡ ಮ್ಯಾಗ ನಾನು.
ನಿಮ್ಮನ್ನಲ್ಲ ಸರ್, ಹಾಸ್ಪಿಟ್ಲ್ ಡಾಕ್ಯುಮೆಂಟ್ಸ್ನ ಚೆಕಪ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಹಾಂ ಹಾಂ, ಹಾಸ್ಪಿಟಲ್ ಡಾಕ್ಯುಮೆಂಟ್ ಚೆಕಪ್ ಮಾಡ್ತೀರಿ? ಹಾಂ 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 ಹಾಂ, ಏನು ಬೇಕು ಹೇಳ್ರಿ ಮೇಡಮ್.
ಲೈಸೆನ್ಸು, ನಿಮ್ಮ ಮಾರ್ಕ್ಸ್ ಕಾರ್ಡ್ಸು, ಆಮೇಲೆ ಡಾಕ್ಟರ್ ಸರ್ಟಿಫಿಕೇಟು, ಇನ್ನೂ ಏನೇನು ಡಾಕ್ಯುಮೆಂಟ್ಸ್ ಇದ್ದಾವೆ ಹಾಸ್ಪಿಟ್ಲಿಗೆ ಬೇಕಾಗಿರೋವು ಅವೆಲ್ಲ ತೋರಿಸಿ.
ಹಾಂ ರೀ. ಹಾಂ ರೀ. ತಡ್ರಿ, ಒಬ್ರು ಫೋನ್ ಹಚ್ಚಿ ಕೊಡ್ತೀನಿ, ಮಾತಾಡ್ರಿ.
ಫೋನೆಲ್ಲ ಹಚ್ಬೇಡಪ್ಪ, ನಾನು ಕೇಳ್ತಿರೋದಿಷ್ಟೇ, ಡಾಕ್ಯುಮೆಂಟ್ ಬೇಕು.
ಮೊದಲು ಮಾತಾಡ್ರಿ ಮೇಡಮ್ ಅವ್ರ.
ನಾನು ಯಾರ ಜೊತೆ ಮಾತಾಡಲ್ಲ
ಹಲೋ ಅಪ್ಪಾಜಿ,
ಏನಾಯ್ತು ಮಗನ?
ಇಲ್ಲಿ ದವಾಖಾನಿಗೆ ಬಂದಾರ ಯಾರ? ದವಾಖಾನಿಗೆ ಬಂದ್ ಮಾಡ್ತೀನಿ ಅನ್ನಕತ್ತಾರ, ಮಾತಾಡ ಅವ್ರು ಕೂಡ.
ಯಾರವ್ರು ಕೊಡೋರ್ ಕೈಗ?
ಹ್ಞೂ ಮಾತಾಡ್ರಿ.
ಸರ್, ನಿಮಗೆ ನಾವು ಹೇಳ್ತಿರೋದು ಅರ್ಥ ಆಗ್ತಿಲ್ವಾ? ನಾನು ಯಾರ ಜೊತೆನೂ ಮಾತಾಡಲ್ಲ, ನೀವು ಡಾಕ್ಯುಮೆಂಟ್ಸ್ ತೋರಿಸಿ ಅಂತ ಹೇಳ್ತಿದ್ದೀನಿ.
ಮತ್ತೆ ಮಾಡಿ ಮೇಡಮ್.
ಏನಾಯ್ತ್ರಿ ಅಪ್ಪಾರ, ಏನಾಯ್ತ್ರಿ?
ಸರ್ ನಮಸ್ತೆ
ಏನ್ ನಮ್ಮ ಕೇಳ್ರಿ, ಏನಾಯ್ತು? ಎದಕ್ ಬಂದ್ ಮಾಡಿದ್ರಿ ದವಾಖಾನೆ?
ಸರ್, ಹೇಳ್ತಿದ್ದೀನಿ, ಬಟ್ ಡಾಕ್ಯುಮೆಂಟ್ಸ್ ತೋರಿಸ್ತಿಲ್ಲ. ಡಾಕ್ಯುಮೆಂಟ್ ಏನಾದರೂ ತೋರಿಸ್ಲಿಲ್ಲ ಅಂದರೆ ಈ ವೈದ್ಯಕೀಯ ಚಿಕಿತ್ಸೆ ಎಲ್ಲ ನಿಲ್ಲಿಸ್ತೀವಿ ನೋಡಿ ಇಲ್ಲಿಗೆ.
ಏ ಡಾಕ್ಯುಮೆಂಟ್ಸ್ ಇಲ್ಲ, ಊರಾಗ ಅದಾವ್ರಿ. ಪೆಟ್ಟಿಗೆ ಇಟ್ಟಾಗ ಸಾಲಿ ಇಲ್ಲೇ ಕಲ್ತಾನ್ರಿ. ಇಲ್ಲಿ ಇದೇ ಊರಾಗ ಇದ್ರ ಒಂದೆಲ್ಲ ಎಜುಕೇಶನ್ ಹಿಂಗಾಗಿ ಎಲ್ಲ ಇಲ್ಲೇ ಬಿಟ್ಟಾಗ್ಯಾನ್ರಿ ಅವ.
ನಾವು
ತೊಗೊಂಬರ್ರಿ ಇವ್ರೆಲ್ಲ ಆ ಕಡೆ, ನಿಮ್ಗೆ ಒಂದ ತೋರಿಸ್ತೇನೆ ತಂದು.
ಹಂಗೆ ತಗೋರಿ, ಇದು ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್, ಲೈಸೆನ್ಸ್.
ಹ್ಞೂ ಅದೇ ಆಧಾರ್ ಕಾರ್ಡೇ ರೀ.
ಆಧಾರ್ ಕಾರ್ಡ್ ಎಲ್ಲರ ಬಲ್ಲಿ ಇರುತ್ತೆ, ಹಾಸ್ಪಿಟ್ಲ್ ಲೈಸೆನ್ಸ್ ತೋರಿಸಿ.
ಇದು ರೇಷನ್ ಕಾರ್ಡ್.
ಇವೆಲ್ಲ ನೆಸೆಸಿಟಿ ಇಲ್ಲಪ್ಪ, ನಮ್ಗೆ ಬೇಕಿರೋದು ಲೈಸೆನ್ಸು, ಡಾಕ್ಟರ್ ಸರ್ಟಿಫಿಕೇಟು.
ಏನು ಲೈಸೆನ್ಸ್ ರೀ? ಎದಕ್ಕೆ ಬೇಕು ರೀ?
ನಾವು ಚೆಕಪ್ ಮಾಡಕ್ಕೆ ಬಂದಿದ್ದೀವಿ, ನೀವು ಡಾಕ್ಟರ್ ಹೌದಾ ಇಲ್ಲ ಅಂತ.
ಚೆಕ್ ಮಾಡ್ಬಾರ ಒಳಗೆ ನಾನು ದವಾಗ Certificate ಅದು 10th ಒಂದು ಐತೆ ನೋಡಿ ತಗೋರಿ.
Sir certificate.
ಇದು ಮಾಸ್ಕ್ ಕಾರ್ಡಪ್ಪ, ಇದನ್ನು ತೊಗೊಂಡು ನಾವು ಏನು ಮಾಡೋದು?
ನಮ್ಮ ಮೇಡಮ್ ನಾ ಕಲ್ತಿಲ್ಲ ರೀ ಡಾಕ್ಟ್ರಿಗೆ.
ಡಾಕ್ಟ್ರ್ ಕಲೀಲಿಲ್ಲ ಅಂದರೆ ಯಾವ ಥರ ಹಾಸ್ಪಿಟ್ಲ್ ಹಾಕಿದ್ದೀರಾ? ನಿಮ್ಗೆ ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ.
ತೆಗೆದಿಡೋ ಕಡೆ ಮತ್ತು ಬೇಕಾಕು ರೇಷನ್ ಕೊಡಾಗಿಲ್ಲ, ಮತ್ತು 35 ಕಿಲೋ ಅಕ್ಕಿ ಬಂದಾಗಿತ್ತು.
ಹಲೋ, ಹಾಸ್ಪಿಟ್ಲ್ ಇವತ್ತಿಂದ ಕ್ಲೋಸ್ ಮಾಡ್ತೀರಾ ಅಥವಾ ನಾನು ನಿಮ್ಮನ್ನು ಕ್ಲೋಸ್ ಮಾಡಲಾ?
ಬ್ಲೇಡ್ ಬಿಡ್ರಿ ಹೇಳ್ತೀನಿ, ಕೈಗತ್ತ ಬಿಡ್ರಿ ಕೈಗತ್ತ.
ನಾನು ಕೇಳ್ತಿರೋದು ಇಷ್ಟೇ, ಡಾಕ್ಯುಮೆಂಟ್ ತೋರಿಸಿ. ಡಾಕ್ಯುಮೆಂಟೇ ಇಲ್ಲ ಅಂತಿದ್ದೀರಲ್ಲ, ಹೆಂಗೆ ಹಾಸ್ಪಿಟ್ಲ್ ಇಟ್ರಿ?
ನಾ ಕಲ್ತಿಲ್ಲ ರೀ ಮೇಡಮ್,
ಕಲೀಲಾರ್ದೆ ಹೆಂಗೆ ಹಾಸ್ಪಿಟ್ಲ್ ಇಟ್ರಿ? Uneducated fellows.
Uneducated. ನಾ ನಮ್ಮ ಡಾಕ್ಟ್ರಿಗೆ ಕಲ್ತೀನಿ ರೀ. ನಮ್ಮ ಡಾಕ್ಟ್ರ್ ಇವರಿದ್ರು, ನಮ್ಮ ಡಾಕ್ಟ್ರ್ ಕೈಯಾಗ ಒಂದು 10 ವರ್ಷ ಕಲ್ತೀನಿ ರೀ ನಾನು. 10 ವರ್ಷ ಮಾಡಿ ಸುಮ್ಮ ಹಾಕೀನಿ ರೀ ದವಾಖಾನೆ.
ಅಸಿಸ್ಟೆಂಟ್ ಆಗಿ ನೀವೇ ಹಾಸ್ಪಿಟ್ಲ್ ಹಾಕ್ಬಿಟ್ರಾ?
ಹ್ಞೂ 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 ಸತ್ರ ಅವ್ರು ಸಾಯನ ನಾ ಮುಂದೆ ಕಂಡು ನೋಡ್ಕೊಂಡ್ರಿ.
ಅಂದರೆ ನೀವು ಡಾಕ್ಟರ್ ಕೋರ್ಸ್ ಏನು ಓದಿಲ್ಲ?
ಇಲ್ಲ ರೀ, 10th ಆಗಿಲ್ಲ ರೀ. 10th 2 ಹೋಗ್ಯಾವ ಸಬ್ಜೆಕ್ಟ್.
10th fail ಆಗಿ ಡಾಕ್ಟರ್ ಕೈಯಲ್ಲಿ ಓದಿ ನೀವೇ ದವಾಖಾನೆ ತೆಗ್ದಿದ್ರ?
ಡಾಕ್ಟ್ರ್ ಕೈಯಾಗ ಓದಿಲ್ಲ ರೀ, ಡಾಕ್ಟ್ರ್ ಕೈ ಕೆಲಸ ಮಾಡಿ ಒಂದು 10 ವರ್ಷ.
ಕೆಲಸ ಮಾಡಿ ಹಾಸ್ಪಿಟ್ಲ್ ತೆಗ್ದಿದ್ದಾ?
ಹ್ಞೂ
ಸಾರಿ ಸರ್, ನಾವು ಇಲ್ಲಿ ಫೋಟೋ ಎಲ್ಲ ಹೊಡ್ಕೊಂಡು ಹೋಗ್ತೀವಿ, ಮೇಲಾಧಿಕಾರಿ.
ಏ ಹಿಡ್ಕ ಇಡಿ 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 ಇಡಿ, ಲಾಕ್ ಮಾಡಕ್ಕೆ, ಲಾಕ್ ಮಾಡಿ, ಲಾಕ್ ಮಾಡಿ.
ಸರ್ ಬಿಡಿ, ಬಿಡಿ ಸರ್, ಸರ್ ಬಿಡಿ, ಸರ್ ಬಿಡಿ, ಒಂದು ನಿಮಿಷ.
ಮೊಬೈಲ್ ಕಸ ಹಾಕಿನ, ಮೊಬೈಲ್ ಕಸ್ಕೆ, ಮೊಬೈಲ್ ಕಸ್. ಏ
ಏ ಬಿಡ್ರಿ, ಸರಿ ಬಿಡ್ರಪ್ಪ, ಏ ಬಿಡ್ರಿ, ಏ ಕೈ ಬಿಡಮ್ಮ, ಏ ಬಿಡಮ್ಮ, ಇದು ಸರ್
ಏಯ್ ಸುಮ್ಮನೆ.
ಹಾಂ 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 ಹಿಡಿ ಅಲ್ಲೇ, ತಿನ್ನ ಅಂದ್ರೆ ತಿಂತಾನೆ, ಹಿಡಿ ಅವಳ.
ಸರಿ ಆಗಲ್ಲ ನೋಡಿ, ಇದು ಹೇಳಿದ್ ಎಷ್ಟು ಬಿಡಿ ಅಮ್ಮ, ಏ ಬಿಡಿ, ಏನ್ ಮಾಡ್ತೀನಿ?
ಏಯ್.
ಸರ್ ಬಿಡಿ ಸರ್, ಬಿಡಿ ಬಿಡಿ ಸರ್.
ತೆಗೀರಿ ಹಿಡಿ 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 ಹಿಡಿ.
ಸರಿ ರೀ.
ಯಾರು ನೋಡ್ತಾರಲ್ಲ, ಯಾರು ನೋಡ್ತಾರ? ಹ್ಞೂ ತಿಕ್ ತಿಕ್ ತಿಕ್ರಿ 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 ತಿಕ್ರಿ.
ಅಪ್ಪ
ಏ ತೊಳೆದಿಡೋದು, ಬಿಸಿನೀರ ತೊಳೆದಿಡು, ಮತ್ತೆ ಬರ್ತಾರೆ ಯಾರು ಬರ್ತಾರೆ ಗಿರಾಕಿಗಳು.
ಅಮ್ಮ ಓ ದೇವೋ
ಅಲ್ರಿ ಮೇಡಮ್ ನಿಮಗೆ ಇದು ಬೇಕಾಗಿತ್ತ? ಸುಮ್ಮ ಹೋಗಿದ್ರೆ ನಿಮಗೆ ಯಾಕೆ ಹಿಂಗ ಆಕಿತ್ತು?
ಅಯ್ಯಪ್ಪ,
ಆರ್ ಡಾಕ್ಟರ್ ಅಲ್ಲ ಅನ್ನೋದು ನಮಗೂ ಗೊತ್ತೈತಿ.
ನೀವು ಈ ಥರ ಮಾಡ್ತೀರಂತ ಅನ್ಕೊಂಡಿದ್ದಿಲ್ಲಪ್ಪ.
ಮತ್ ನೀವು ಬಂದಿರಿ ಅನ್ಭವಿಸ್ರಿ.
ಅಯ್ಯೋ
ಮತ್ತ ಅವ ಡಾಕ್ಟರ್ ಅಲ್ಲ ಅನ್ನೋದು ನಮಗೆ ಎಂದೋ ಗೊತ್ತೈತಿ.
ಇವ
ನಾವು ನಿಮಗೆ ಸೂಕ್ಷ್ಮೆಯಿಂದ
ಸುಮ್ಮ ಏನೋ ಎಲ್ಲಿ ಕೆಲಸ ಸಿಗ್ಲಾರ್ಕ
ಅಯ್ಯೋ ಅಮ್ಮ ಅಮ್ಮ ಸಾಯಿ ಹೊಡೆದ್ರು ನನ್ನ, ಸಾಯಿ ಹೊಡೆದ್ರು
ಹೇಳಿದ್ವಿ, ID card ತೋರಿಸಿ, ಅದನ್ನ ತೋರಿಸ್ರಿ ಅಂತ. ಅರ್ಥ ಮಾಡ್ಕೊಂಡು ಹೋಗ್ಬೇಕು ತಾನೆ?
ಏನಾಗಲ್ಲ ಮೇಡಮ್, ಮಕ್ಕಳು ಎರಡು ಗುಳಿಗೆ ಬರ್ದು ಕೊಡ್ತೀನಿ ರೀ.
ಅಪ್ಪ.
ಎರಡು ತೊರಿ ಗುಳಿಗೆ, ಎರಡು ಗುಳಿಗೆ ಬರ್ದು ಕೊಡ್ತೀನಿ. ಊಟ ಗಿನ್ನ ಬಿಸಿನ ಹಾಕ್ರಿ, ಆರಾಮಕ್ಕ.
ಆ ಗುಳಿಗೆ ತಗೊಂಡಂದ್ರೆ ನನ್ನ ಮೇಲೆ ಹೋಗ್ತೀನಪ್ಪ ನಾನು.
ಇಲ್ಲ ಇಲ್ಲ ರೀ, ತೋರಿ. ಹೋಗಿ ಭೇಟಿ ಹಾಕತ್ ನಡಿ ನೀನು.
ನಮ್ ಸ್ಪೆಷಲ್ ರೂಮ್ನಾಗ ಬಿಲ್ರಿ.
ಹಾಂ, ರೂಮ್ದಾಗ ಹಾಕು ನೀನು.
ಅಪ್ಪ ಬಿಡ್ರಪ್ಪ.
ಅಲ್ಲಿ ಹಾಕ್ರಿ, ಮೇಲೆ ಅಧಿಕಾರಿ ಭೇಟಿ ಅಲ್ಲಿ.
ಡಾಕ್ಟ್ರ್ ಅದಾರ ಇಲ್ಲ ಸರ್?
ಹಾ, ಅದರಣ ಯಾಕೆ?
ಓ
ಏನಾಯ್ತು ಗೊತ್ತಿಲ್ಲ ರೀ. ಬರ್ರಿ ಚಲಿ, ಬರ್ರಿ ಬರ್ರಿ ಸರ್.
ಯಾವಾಗಿಂದ ಮಾತಾಡಲಾಗ್ಯಾರ?
ಸರ್ ಮುಂಜಾನೆ ರೀ ಸರ್.
ಮುಂಜಾನಿಂದ.
ಹಾಂ ರೀ.
ಇದು ಶತಸ್ಕೋಪು ಸಣ್ಣದೈತಿ, ಏನು ಕೇಳಲ್ತೋ ನಿಮ್ಮ ಅಪ್ಪನ.
ಇಲ್ಲಿ ಹೊಡ್ಯಾತದ ಟಕ್ ಟಕ್ ಅಂತ
ಇಲ್ಲಿ ಏನೋ ಕೇಳಲ್ ತಡಿಯೋ
ಅಲ್ಲಿ ಇರ್ತದೇನು ರೀ? ಏನಿದೆ ಸರ್?
ತಡಿಯೋ ಮಾರ, ಹಿಂಗ್ಯಾಕೆ ಅರ್ಜೆಂಟ್ ಮಾಡ್ತೀರಿ?
ಚೆಕ್ ಮಾಡಕತ್ತ ಸುಮ್
ಹ್ಞೂ ಏನಾಗ್ಯದ, ಏನಾಯ್ತು, ಯಾಕೆ ಮುಕ್ಕೊಂದಾರ ಅವರು?
ಮುಂಜಾನೆ ನಾಷ್ಟ ಮಾಡ್ರಿ ಸರ್.
ಹ್ಞೂ ಈಗ ಏನಾಗ್ಬೇಕೈತೆ?
ನಾಷ್ಟ ಮಾಡಿ ಹಂಗೆ ಮುಕ್ಕೊಂಬಿಟ್ಟಾರ
ಬಾ, ಎದ್ದು ಬಾ ಈ ಕಡೆ ಸೈಡ್ ಬಾ, ಮಾತಾಡೋಕೆ ಬಾ.
ಸರ್.
ಏನಾಯ್ತು, ಏನು ಮಾಡ್ಕ, ಏನಾಯ್ತು ಹೇಳಿ, ಏನು ಮಾಡ್ಬೇಕು ಅವ್ರನ್ನ?
ಸರ್ ಪಟ್ ಸಾ ಹೊಡಿಬೇಕು ರೀ. ನಮ್ಮ ಮಾವ್ರಿ ಹಾಂ ಹೆಣ್ಣು ಕೊಟ್ಟ ಇಲ್ಲ ರೀ, ಮಗಳು ಬೇಕಾದಲ್ಲ ರೀ.
ಏನಾಗ್ಬೇಕು ನಿನ್ಗೆ? ಏನು ಹೆಣ್ಣು ಕೊಟ್ಟವ? ಗಂಡು ಮಕ್ಳಿಲ್ಲ? ಏನು ಕಿರಿಕಿರಿ ಆಗಲ್ಲ?
ಏ ಏನಿಲ್ಲ ರೀ ಸರ್, ಯಾರಿಲ್ಲ ರೀ.
ಹಿಂದೆ ಮುಂದೆ ಯಾರು ಇಲ್ಲ?
ಅಸ್ತಿಲ್ಲ, ಅರವು ಇಲ್ಲ ರೀ,
ಅವರವಲ್ಲ ಅವರವ ಅವರವಲ್ಲ, ಸಾರಿ, ಹೆಂಡ್ತಿ ಅವ್ನು ಹೆಣ್ಸದ, ನಿನ್ನ ಹೆಂಡ್ತಿ ಹಾಂ ಹೆಣ್ತದಾರಲ್ಲ.
ಅರವು ಇಲ್ಲ ರೀ. ಏನು ಸತ್ತಲ್ಲ ರೀ ಸರ್? ಎಂತದಲ್ಲ ರೀ ಅಪ್ಪ. ಸರ್ ಆಸ್ತಿ ಭಾಳ ಅದ ರೀ, ನೀವು ಒಂದಿಟ್ಟು ಸ್ವಲ್ಪ ಏನ್ರ ರೊಕ್ಕ ಕೊಡ್ತೀನಿ ಹಂಗಾರೆ ಮತ್ತೆ
ಹ್ಞೂ ಆಯ್ತು ಆಯ್ತು ಸರಿ, ಆಯ್ತಲ್ಲ, ಮುಗಿಸ್ತೀನಿ ತೊ. ಹೊಳಸ್ ಹೊಳಸ್ ಹೊಳಸ್.
ಮಾವಾರ ಸ್ವಲ್ಪ ಕಡೆ ಒಳ್ರಿ ಅಪ್ಪ.
ಹೊಳಸ್ರಿ ಹೊಳಸ್ರಿ.
ಕಚ್ಚಿ ಗಟ್ಟಿ ಐತಲ್ಲ ಈಗ.
ಏ ಗಚ್ಚ ಭಾಳ ಗಚ್ಚ ಅದ್ರ ಅದು ಮರದ ಗಡೆ ಐತ್ರಿ ಅದು ಅವಾಗ.
ಹ್ಞೂ ಹ್ಞೂ ಅಳಿತಾರ, ಹಳ್ಳಿ ಅಳಿತ ಹಳ್ಳಿ ಅಳಿತಾರೋ.
ಸರ್ ಚಡ್ಡಿ ಹಾಕಿಲ್ಲ ಒಳಗೆ ಸರ್? ನೀವೇ ಗೊತ್ತಿರ ನಮಗೆ ಗೊತ್ತಿಲ್ಲ ಹಾಂ ಸರ್ ಹೋಯ್ತು ರೀ.
ಏ ಒಂದು 5 ನಿಮಿಷ ಜೀವ ಹೋಗ್ಕೋದಲ್ಲ.
ಹೌದು ಹೊಕ್ಕದ ಸಾಯಿಲ್ರಿ ಮಾಮ ಹೋಯ್ತು ಕಿರ್ಕೆ ಸರ್.
ಗೊಳ ಮಾಡ್ಕೊ, ಗೊಳ ಈ ಕಡೆ ಬಾ. ನಂದು ಅಮೌಂಟ್ ಕೊಟ್ಟಂದ್ರೆ ಓಕೆ. ನಾನು
ಸರ್ ನೀವು ಹೋಗ್ತಾನೆ ಸ್ವಲ್ಪ ತಡ್ರಿ, ಆಮೇಲೆ ಹೋಗ್ತೀರಿ ಇನ್ನೊಂದು 5 ನಿಮಿಷ ತಡ್ರಿ. ಹೌದಿಲ್ಲ ರೀ?
ಜೀವ ಹೋಗಿದ್ನಲ್ಲೋ, ಅರ್ಜೆಂಟ್ ಇತ್ತು ನನಗೆ.
ಹಾಂ ಸ್ವಲ್ಪ ಇದು ಒಳಗೆ ತರ್ತೀನಿ ರೀ ಅಮೌಂಟ. ಸ್ವಲ್ಪ ಜೀವ ಹೊಲ್ರಿ, ಒಂದು 5 ಮಿನಿಟ್ ನಿಂದ್ರಿ.
ಕೆಲವೊಂದು ಸಲ ನನ್ನ ಟ್ಯಾಬ್ಲೆಟ್ ಮೇಲೆ ನನಗೆ ನಂಬಿಕೆ ಇರಂಗಿಲ್ಲ. ನೋಡಿ ನೋಡಿ
ಹಾಂ ಸಾಯ್ತೀನಿ ಹೇಳ್ರಿ ಸರ್. ನಿಮ್ಮ ಕೈಯೆಲ್ಲ ಎಷ್ಟೊಂದು ಸತ್ತರತ್ರಿ.
ಸರ್ ಅದ ಅಲ್ರಿ.
ಎದ್ದು ಹಿಂಗೆ ಬಿದ್ದುಬಿಡ್ತಾನೆ ಒಂದ್ಸಲ, ಎದ್ದು ಹಿಂಗೆ ಬಿದ್ದು ಬಿಡ್ತದ ದಪ್ಪ.
ಓ ಹಂಗೇನ್ರಿ ಸರ್?
ಹ್ಞೂ
ನಮ್ಗೆ ಗೊತ್ತೇ ಬೀಳ್ತಾನೆ ಸರ್ ಈ ಸತ.
ಅಯ್ಯೋ, ಎಂತ ಡಾಕ್ಟರ್ ಕರ್ಕೊಂಡ್ ಬಂದಿ ಹೇಳ. I am fully fine doctor,
O
ಹಾಂ
you are my god doctor, you are my god.
ಹಾಂ ಹಾಂ
ಡಾಕ್ಟ್ರೇ, ನಿಮ್ಗೊಂದು ಟ್ರೀಟ್ ಕೊಡ್ತೀನಿ ಡಾಕ್ಟ್ರ್ ಇವತ್ತು.
ಹಾಂ ಹಾಂ
ಹಾಂ ಮಾ, ಹಾಂ
ಸೂಪರ್.
ಹಾಂ ಸರ್.
ಹೌದು ಸರ್.
ಯಾಕೆ
ಮಾ ನಮ್ಮ ಮಾವ ಬರ್ತೀರಪ್ಪ.
ಅಳ್ಯಾ, ಡಾಕ್ಟ್ರಿಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿ ಕಳ್ಸು.
ಹಾಂ ಕೊಡ್ತೇನೆ ಸರ್.
ಡಾಕ್ಟ್ರೇ, ನಾಳೆ ಹೆಣ್ಣು ನೋಡಕ್ ಹೊಂಟೀನಿ ನಾನು.
ಹ್ಞೂ
thank you ಹಳ್ಯಾ, ನೋಡ್ಕೊ.
ಹಾಂ ಆಗ ನೋಡ್ಕೋತೀನಿ. ಏನು ರೀ ಸರ್, ಸಾಯಿ ಹೊಡತ್ತೇಳಿ ಬದುಕ್ಸಿರಲ್ಲ ಅವಳು. ಇಲ್ಲಿಗೆ ಬೇರೆ ಕರ್ಕೊಂಡ್ ಬರ್ತಿದ್ದೇನ. ನೀವೇನು ಡಾಕ್ಟ್ರಿ ಸರ್?
ರೊಕ್ಕ ಕೊಟ್ರಿ ಹೋಗ್ತೀನಿ.
ಎಲ್ಲಾರ ಹಾಕ್ರಿ ಸರ್. ಆ ಸಾಯಿ ಹೊಡತ್ತೇಳಿ ನೀವು ಬದುಕ್ಸಿರ ಅವನು. ಹೋರ್ ಹೋರೆ ಸರ್. ಡಾಕ್ಟ್ರ್ ಎಲ್ಲಿ ಕಳ್ತೀರಿ ನೀವು?
ದನದ ದವಾಖಾನ್ಯಾಗ.
ಹ್ಞೂ ಅದೇ ದನಕ್ಕೆ ಇಂಜೆಕ್ಷನ್ ಹೊಡೆದಂಗೆ ಅಲ್ಲಿ ಇಲ್ಲಿ ಹೊರೋರು ಗೊತ್ತದವ್ರಿ. ಬಂದು ಬಿಡ್ತಾವ ನಾಯಿ ಪಾಯಿ ಇಂಜೆಕ್ಷನ್ ಹೊಡ್ಕೋತ.
ನಿಮ್ ಕೈಯಾಗ ಬಂದಿ ಪೇಷಂಟ್ ಒಂದು ಉಳ್ದಿಲ್ಲ, ಇವತ್ತು ಹಿಂಗೆ ಯಾಕಾಯ್ತ್ರಿ?
ಅದೇ ನನಗೆ ಗಾಬರಿ ಅನ್ಸತ್ಲೆ, ನಾ ಯಾವ ಇಂಜೆಕ್ಷನ್ ಕೊಟ್ಟೆ?
ಅದು ಹೆಸರು ನೋಡಿಲ್ಲ.
ಇಲ್ಲ, ನಾ ಮೊದಲು ಹೇಳ್ರಿ
ಏ ಎಲ್ಲ ನಮ್ಮ ನಿಮ್ಮ ಡಾಕ್ಟ್ರೆ? ಹೇಯ್ ಹೋಯ್ ಶಬ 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 ಸೋನಿ.
ಸರ್, ಪೊಲೀಸರು ಬಂದ್ರು.
ಹಂಗ್ಯಾಕೆ ಮಾಡ್ತೀರಿ ಸರ್? ಸರ್
ಏಯ್, ನಿನಗೆ ಮೊನ್ನೆ ಏನು ಹೇಳಿದ್ದಿಲ್ಲ, ವಾರ್ನಿಂಗ್ ಮಾಡಿದ್ದಿಲ್ಲ ನಿನಗೆ? ಡಾಕ್ಯುಮೆಂಟ್ಸ್ ತೊಗೊಂಡು ಸ್ಟೇಷನ್ಗೆ ಬರ್ತಿಲ್ಲ.
ಸರ್, ಹೇಳ್ರಿ.
ಅವ ಇನ್ನೊಬ್ಬ ಬಂದು ಕಂಪ್ಲೇಂಟ್ ಕೊಟ್ಟ ನಿನ್ನ ಮ್ಯಾಗ, ನೀ ನಕಲಿ ದಾಖಲೆ ತೊಗೊಂಡು ನಿನ್ನ ದವಾಖಾನೆ ನಡ್ಸಾಕತ್ತೇಳಿ.
ಈಗ ಹೆಂಗೆ ಮಾಡ್ಬೇಕು ಸರ್?
ನಡಿ ಸ್ಟೇಷನ್ ನಡೆಸಿದ.
ಈಗೇನು ದವಾಖಾನೆ ಬಂದ್ ಮಾಡ್ಬೇಕನ್ರಿ?
ದವಾಖಾನೆ ಬಂದ್ ಮಾಡ್ದಲ್ಲ, ನೀ ಊರಾಗ ಇರಬಾರ್ದು, ನೀ ಪೂರ್ತಿ ಗಡಿ ಪರ ಆಗ್ಬೇಕು ನೀ ಇಲ್ಲಿದು.
ಸುಮ್ಮನೆ ಏನೋ ಮಾಡ್ಕೊಂತೀನಿ ಆಯ್ತು ಬಿಡ್ರಿ ಸರ್.
ತೆಗಿ ಎಲ್ಲ ತೆಗಿ, ಸಾಮಾನು ತೆಗಿ ಎಲ್ಲ, ನೀನು ಅಂಗಡಿ ಕಿತ್ತಂಗಡಿ ಬಿಡ ಏನಿರಲಿ. ನೀವು ಎಲ್ಲಿ ಸಾಲಿ ಕಲ್ತಿಲ್ಲ ಏನಿಲ್ಲ, ಎಲ್ಲಿ ಬಂದು ಹ್ಯಾಂಗೆ ಏನು ಹೊಟ್ಟೆ ಪಾಡು, ಏನು ಮತ್ತೊಬ್ರು ಜೀವನದ ಕೂಡ ಆಟಾಡ್ಬೋದು ಹೊಟ್ಟೆ ಪಾಡು ಅಂತೀರಿ ನೀವು?
ಸರ್ ಏನೋ ಹೊಟ್ಟಿ ಪಾಡಿಗೆ ಏನೋ ಕೆಲಸ ಕೊಟ್ಟಾರ ಬಿಡ್ರಿ ಸರ್.
ದುಡ್ಕೊಂತೀನಿ ಹಂಗಂದ್ರೆ ಹೊಟ್ಟೆ ಪಾಡಂದ್ರೆ
ರೇಷನ್ ಕಾರ್ಡ್ ಕೊಟ್ಟಿದ್ನಲ್ಲ ಸರ್ ನಿಮ್ಗೆ?
ಏನು ration card?
Ration card ತಂದು, ರೇಷನ್ ಕಾರ್ಡ್ ಐತ್ರಿ, ಆಧಾರ್ ಕಾರ್ಡ್ ಐತ್ರಿ.
ಮೇಡಮ್ ಅವ್ರ ಕೈಗೆಲ್ಲ ಕೊಟ್ಟು ಕಳ್ಸಿ
ರೇಷನ್ ಕಾರ್ಡ್ ಆಧಾರ್ ಕಾರ್ಡಲ್ಲಿ ಹೋಗಿ ಮಾರ, MBBS ಅನ್ನೋ ಸರ್ಟಿಫಿಕೇಟ್ ಕೊಡ್ತಾರೆ ಡಾಕ್ಟರ್ ಕಲ್ತವ್ರಿಗೆ, ಅದನ್ನ ಇಟ್ಕೊಂಡು ತೋರಿಸ್ಬೇಕು ಇಲ್ಲಿ. ಒಣ ಇದನ್ನ ಇದಕ್ಕೆ ನೊಣ ಕಡಿತತ್ತ.
ಮಾಡ್ಕೋರಿ
ಏ ಏನು ಮತ್ತೆ? ಏಯ್
ಆರಾಮಾಗಿ ಒಂದು
sir.
ಏ ನಡಿ ನಡಿ
Sorry sir, sorry sir, sorry sir, sorry sorry sir
ನಡಿ. ನಿಮ್ಮ ಪೈಕಿಸಿಂದ ಎಲ್ಲ ಇದು ಮಾಡ್ಕೊಂಡು ಎಲ್ಲ ಒಂದು ಇದು ಹಾಕೊಂಡು ಕಿಸಿಂದ ನಡಿಬೇ ಹೊರಡಿ ನಡಿ, ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಮಾಡ್ರಿ, ನಡಿ ನಡಿ.
sir
sir. ಒಂದು ನಿಮಿಷ sir.
sir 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 ಅರಿಬೇಡ sir.
Sir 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 please sir.
Sir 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 document ಕಲ್ತೀನಿ ಸರ್.
ನಾ ಹೇಳಿಲ್ಲ ಸರ್ ನಿಮ್ಗೆ ಹುಚ್ಚುಡ್ದೈತಂತ.
ಏಯ್ ನಡಿ ಹೊರಡಿ. ಮಕ್ಕಳ ಎಲ್ಲರೂ ಒಂದೇ ಈ ಊರ್ನಾಗ ಎಲ್ಲರೂ ನೀವು ಕಂಡಿದ್ದು ಒಂದೇ ನೋಡ್ದೆ ತಗೋ, ಕಾಟ್ ಮಾಡ್ಬಿಡ್ತೀನಿ ಮಕ್ಕಳ ನಿಮ್ಮದು. ನಡಿ ಹೊರಡಿ.
ನನ್ನ ದವಾಖಾನೆ ಬಂದ್ ಮಾಡಿರ್ಬೇಕ್ರಿ. ನಾವು
ನೀವು ಟೆನ್ಷನ್ ಆಗದ್ರೆ ಸುಮ್ಕೊಂಡ್ರಿ. ಪೇಷಂಟ್ಗಳು ಮನೆ ಮನೆ ಅಡ್ಡಾಡಿ ಸೇವಾ ಮಾಡ್ತೇವ್ ನಾವು.
ಪೇಷಂಟ್ಗಳು ಸೇವಾ ಮಾಡ್ತೀನಿ ರೀ ನಾನು.
ಏಯ್ ನೀ ಸೇವಾರ ಮಾಡು, ಜಿಲೇಬರ ಮಾಡು, ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ಪಾನಿಪುರಿ ಮಾರಿ.
ಹೌದ್ರಿ ಸರ್, ಇಷ್ಟು ದಿನ ಅವ್ರು ನಮ್ಮ ನೋಡಕ್ ಬರ್ತಾರೆ, ಇನ್ಮೇಲೆ ನಾವ್ ಅವ್ರು ನೋಡಕ್ ಹೋಗ್ತೇವೆ.
ಸರ, ಮುಂದೆ ಹೆಂಗ್ರಿ ನಮ್ ಗತಿನ?
ದೇವ್ರ ಆಗತ್ತಿ ಹೆಂಗೆ ಮಾಡಿದ್ವಿ ಈ ಮಾಡಮು. ನಾನು ಒಂದು ಕಾರ್ಡ್ ಮಾಡಿಸ್ತೀನಿ, ಡಾಕ್ಟ್ರ್ ಕಾರ್ಡು.
ಹಾಂ ರೀ,
ಡಾಕ್ಟ್ರ್ ಕಾರ್ಡ್ ಮಾಡಿಸಿ ಮನೆ ಮನೆ ಅಡ್ಡಾಡಮ್.
ಹಾಂ ರೀ.
ನಿಮ್ಮ ಮನ್ಯಾಗ ಪೇಷಂಟ್ ಅದಾವನ್ರಿ, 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 ಇದ್ರೆ ಹೇಳ್ರಿ, ಬಂದು ಟ್ರೀಟ್ಮೆಂಟ್ ಕೊಡ್ತೀವಂತೆ. ಹಾಂ, ಅದೇ ಮಾಡಮ್, ಚೆನ್ನಾಗಿರ್ತದೆ.
ಏ ಅಟ್ಟ ಅಟ್ಟ ಮಾಡೋಣ್ರಿ. ಹಾಂ ರೀ.